ಅಲ್ಲಿದ್ದೀವಿ
ಬಾಗಿಲ ಮುಂದೆ ಇಡಾನ ಎಲ್ಲ ಆಯಿಲ್ ಅದು ಬೀಳ್ತಾ ಇತ್ತು. ಇದು ಬಿದ್ದರೂ ಕೂಡ ಇಲ್ಲಿ ಬೀಳುತ್ತೆ, ಮತ್ತೆ ಕೆಳಗೆಲ್ಲ ಜಿಗುಟ್ ಆಗಲ್ಲ. ನೋಡಿ, ಇದನ್ನೆಲ್ಲ ತಗೊಂಡು ಹೊಂಟಿದ್ದಾಳೆ ಶಾಪಿಂಗ್. ಅಲ್ಲೇ ತಿಂತಾಳೆ ಅವಳು. ಇಡ್ಲಿಕ್ಕೆ ದೊಡ್ಡದು ಬೇಕಾಗಿತ್ತು, ಇದೇ ತರ ಬೇಕಾಗಿತ್ತು. ಅದಕ್ಕೆ ನಾನು ಇದೊಂದು ತಗೊಂಡ್ ಬಂದೆ. ಹಾಯ್ ಫ್ರೆಂಡ್ಸ್, ನಾನು ಹೇಳಿದ್ದೆ ಅಲ್ವಾ ಡಿಮಾರ್ಟ್ಗೆ ಹೋಗ್ತೀವಿ ಅಂತ, ಅದಕ್ಕೆ ಇವಾಗ ಹೋಗ್ತಾ ಇದ್ದೇವೆ ನೋಡಿ. ಖುಷಿ ದಿಯಾ ರಾಣಿ ಹಾಯ್ ಮಾಡ್ರಿ. ದಿಯಾ ನೀ ಕಾಣ್ತಾ ಇಲ್ಲ, ಇಲ್ದೆ ನೋಡು, ಇಲ್ಲಿದೆ ನೋಡು ಕ್ಯಾಮ್ರಾ. ಹಾಯ್ ಮಾಡ್ರಿ. ಹಾಯ್ ಎಲ್ರು, ಡಿಮಾರ್ಟ್ ಹೊಂಟಿದೀವಿ ಇವಾಗ. ಹೋಗಿ ಸ್ವಲ್ಪ ಲೇಟ್ ಆಯ್ತು, ನಾನು ಲೈವ್ ಹೋಗಿದ್ದೆ, ನಾನು ಸ್ವಲ್ಪ ಲೇಟ್ ಆಯ್ತು ಇವಾಗ.
ಇವತ್ತು ನಾವು ಡಿಮಾರ್ಟಿಗೆ ಹೋಗ್ತೀವಿ. ಎಲ್ಲಿ ಹೊಡೆತ ನಂಗೆ ಗೊತ್ತು, ಸಮೀಪ ಇತ್ತು, ದೂರ ಏನಿದ್ದಿಲ್ಲ.
ಈಗ ಎಲ್ಲಿ ಹೋಗುನು ರೀ ಖುಷಿ? ನಾವೆಲ್ಲ ಹೊಂಟೀವಿ ಇವಾಗ?
ಡಿಮಾರ್ಟ್.
ಡಿಮಾರ್ಟ್ ಹೊಂಟೀವಿ. ನೀ ಏನ್ ತಗೋಕಿ ದಿಯಾ? ನೀ ಏನ್ ತಗೋಕಿ?
ಗೊಂಬೆ ಯಾರು ಬೇಕು ನಂಗೆ? ಎರಡು ಎರಡು ತಗೋಕೆ.
ಯಾರು ತಗೋಕಿ ನೀ? ರಾಣಿ ಹಾಯ್ ಮಾಡು.
ಹಾಯ್.
ನೀ ಏನ್ ತಗೋತೀನಿ
ನಾನು ನೋಡ್ಬೇಕು ಏನಿರತ್ತ.
ನೋಡಿ. ಮೆಡ್ ಕಪ್ಪೆಗೆ ಹೋಗಿ ಚಾ ಕುಡ್ದು ಅಂತ ಹೋಗ್ತೀವಿ. ಏ ಎಲ್ರು ಹಾಯ್ ಮಾಡ್ರಿ. ಹಾಯ್ ಹಾಯ್. ಕಪ್ಪೆಗೆ ಬಂದಿದ್ದೀವಿ, ಸ್ನ್ಯಾಕ್ಸ್ ತಿಂದು ಚಾ ಕುಡ್ದು ಹೋಗೋಣ ಬನ್ನಿ. ನಾವು ಮೆಡ್ ಕಪ್ಪೆಗೆ ಬಂದಿರೋದು. ಇಲ್ಲಿ ಆಂಬಿಯನ್ಸ್ ಅದು ಎಲ್ಲ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲಾನು ನೈಟ್ ಬರ್ತಾರೆ ಇಲ್ಲೆಲ್ಲಾನು ಯೂಶ್ವಲ್ ಆಗಿ. ಆಮೇಲೆ ನಾವು ಇವಾಗ ಫಸ್ಟ್ ಟೈಮ್ ನಾವು ಬಂದಿರೋದು ಇಲ್ಲಿ ಹಗಲಿ. ಆಮೇಲೆ ಮಕ್ಕಳಿಗೆಲ್ಲಾನು ಫ್ರೆಂಚ್ ಫ್ರೈ ಆರ್ಡರ್ ಮಾಡಿದ್ದೀವಿ, ಆಮೇಲೆ ನಮಗೂ ಪಿಜ್ಜಾ ಆರ್ಡರ್ ಮಾಡಿದ್ದೀವಿ. ಇವಾಗ ಬರುತ್ತೆ, ಯಾವ ಥರ ಯಾವ ರೀತಿ ಇದೆ ಟೇಸ್ಟ್ ಅಂತ ನೋಡ್ತೀನಿ. ಆಮೇಲೆ ಬನ್ನಿ, ಇನ್ನೂ ಅಲ್ಲಿ ಹೋಗಬೇಕು ಡಿಮಾರ್ಟ್ಗೆ, ತಿನ್ಕೊಂಡು ಆಮೇಲೆ ಹೋಗ್ಬಿಡ್ತೀವಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಅವಾಗ ಅವಾಗ ಅಪಾರ್ಟ್ಮೆಂಟ್ದವ್ರು ಎಲ್ಲ ಕೂಡಿ ಎಲ್ಲರೂ ಬರ್ತೀವಿ ನಾವು ಇಲ್ಲಿ. ನೈಟ್ ಪಾರ್ಟಿ ಮಾಡಿ ನಮ್ಗೆ ಏನು ಬೇಕಾದ ತಿನ್ಕೊಂಡು ಹೋಗ್ಬಿಡ್ತೀವಿ. ನೀನೊಂದ್ಸಲ ಬಂದಿದ್ದೆಲ್ಲ ರಾಣಿ?
ಇಲ್ಲ
ಏ ಬಂದಿದ್ಲೆ ಒಂದ್ಸಲ?
ಇಲ್ಲ, ನಾ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿದ್ದಿ? ನಾನು ನಿನ್ನ ಬಿಟ್ಟು ಎಷ್ಟೋ ಸಲ ಬಂದೀನಿ.
ಹಾ,
ನಾನು ಮತ್ತು ಫ್ರೆಂಡ್ಸ್ ಎಲ್ಲ ಕೂಡ ಬಂದಿದ್ವಲ್ಲ ಅವಾಗ.
ಫ್ರೆಂಡ್ಸ್.
ನೀನ ರಾಧಿಯಾ ಖುಷಿನೆಲ್ಲ ಹಿಡ್ಕೊಂಡಿದ್ರೆ.
ಹಾ, ಮನೆಯಲ್ಲಿ ಇದ್ದೀನಿ.
ದಿಯಾ ನೀನು ಎಷ್ಟು ಬಂದಿದ್ದೆ ಇಲ್ಲಿ?
ಟೂ ಸಲ.
2 ಸಲ ಬಂದಿದ್ದೆ ನೀನು?
ಖುಷಿ ಮೂಗು.
ನಾನು ಟೂ ಸಲ ಬಂದಿದ್ದೆ.
ಏ ಇಲ್ಲ, ನೀನು ಒಂದ್ಸಲ ಬಂದಿದ್ದೆ ಖುಷಿ.
ದಿಯಾ ಬಾಯ್ ಬಟಕ್ ಮಾಡ ಬಿಡು.
ಟೂ ಸಲ. ಟೂ ಸಲ.
2 ಸಲ ಬಂದಿದ್ದೆ.
ಟೂ ಸಲ.
ಹಲೋ ಗೈಸ್, ಈಗ ಫ್ರೆಂಚ್ ಫ್ರೈಸ್ ಬರತೈತೆ. ಈಗ ನಾ 5 ನಿಮಿಷದಾಗ ಬರ್ತಿದೆ. ಆಯ್ತು, ನಿಮಗೆ ಹೆಂಗಿದೆ ಅಂತ ತೋರಿಸ್ತೀನಿ. ಓಕೆ, ತಿಂದ್ಮೇಲೆ ತೋರಿಸ್ತೀನಿ. ಬಾಯ್ ಬಾಯ್.
ಖುಷಿ, ಫೋನ್ ತಗೊಂಡ್ ಬಂದಿ ನೀನು? ನೀ ತಗೊಂಡ್ ಬಂದಿಯಾ ಫೋನ್?
ಈ ಫೋನ್ ಏನಂತ ನಾವು ತೋರಿಸ್ತೀನಿ.
ನೋಡಿ, ಇದು ಬ್ಯಾಗ್ ಅಲ್ಲಿ ನಾವ್ ಏನ್ ತಂದಾಳ ಅನ್ಕೊಂಡಿದ್ವಿ.
ಚಿಕ್ಕ ಗೇಮರ್
ಹಾ, ತೋರ್ಸಿ ಅಲ್ಲಿ ವಿಡಿಯೋದಾಗ ತೋರ್ಸಿ, ನೀ ಏನೇನ್ ತಂದಿದ್ದ.
ಫೋನ್.
ಹಾ, ಮತ್ತೆ
ಮತ್ತೆ ಮತ್ತೆ ಏನಿದೆ ಒಳಗೆ?
ಏನಿದು?
ಓ, ಶಾಪಿಂಗ್ ಅಮೌಂಟ್.
10 ರೂಪಾಯಿ.
10 ರೂಪಾಯಿ ಆತ.
ಹಾ,
ಯಾವ ಕರೆನ್ಸಿ?
100 rupees.
ಹಾ ಹಾ ಆಯ್ತು.
Next
ನೆಕ್ಸ್ಟ್ ನೆಕ್ಸ್ಟ್ ತೋರ್ಸಿ. ಏನೇ ನೆಕ್ಸ್ಟ್ ತೋರಿಸ್ತಾ ಇದ್ದಾಳೆ.
snacks,
cake.
cake. Okay, cake ಇಲ್ಲಿ ಇಡು
ಈಡು ಇಲ್ಲಿ, ಈಡು ತೋರ್ಸು. ನೋಡಿ, ಇದನ್ನೆಲ್ಲ ತಗೊಂಡ್ ಹೊಂಟಿದ್ದಾಳೆ ಶಾಪಿಂಗ್.
ಬ್ಯಾಗ್ದಲ್ಲಿ ಹಾಕು.
ದಿಯಾ ನೋಡಿ ಎಷ್ಟ್ ಚಂದ ಕೂತಾಳ ಅಲ್ಲಿ. ಹಾಯ್ ದಿಯಾ.
ನಂಗೆ ಮತ್ತು ಈಗ
ಅವ್ರು ವರ್ಷ ಕೊಡು.
ನಾ ಹಂಗ ತಿನ್ನಕ್ಕೆ ದೊಡ್ಡಗಿದೆ.
ಹಾ.
ಭಾಳ ಖಾರ ಐತಿ.
ದಿಯಾ, ಟೇಸ್ಟ್ ಇದೆಯಾ?
ಆಯುಷ.
ಚೆನ್ನಾಗನಾ?
ಹೇಗಿದೆ?
ಖುಷಿ, ಹೆಂಗೈತೆ?
ಸೂಪರ್.
ಇದು ಮೆಕ್ಸಿಕನ್ ಪಿಜ್ಜಾ, ಟೇಸ್ಟ್ ಮಾಡಿ ಹೇಳ್ತೀನಿ ರೀ.
ಹೇಳಿ ಮೇಡಮ್, ಹೇಗಿದೆ?
ಚಂದ.
ಇಲ್ಲೇ ಅಪೋಸಿಟ್ಕ ಹಿಂದೂ ಸಮಾಜೋತ್ಸವ ಇತ್ತು. ಆಮೇಲೆ ಅದ್ ಮುಗಿಸ್ಕೊಂಡು ನಾವು ಇವಾಗ ಡಿಮಾರ್ಟ್ಗೆ ಬಂದ್ವಿ ನೋಡಿ. ಬನ್ನಿ ಹೋಗುನು ಡಿಮಾರ್ಟ್ಗೆ. ಏ ರಾಣಿ, ಬನ್ರಿ. ಹಾಯ್, ನೋಡಿ ಫ್ರೆಂಡ್ಸ್, ಎಲ್ಲಾ ಸಂತಿ ಮಾಡ್ತಾ ಇದ್ದೀವಿ, ಏನ್ ಮುಗಿತಾ ಇಲ್ಲ. ಸ್ವಲ್ಪ ಲೇಟ್ ಆಯ್ತು ಬರೋದಕ್ಕ. ರೀ, ಚೆನ್ನಾಗಿದೆ ರಾಣಿ? ಚೆನ್ನಾಗಿದೆ ಇದು? ಸ್ನ್ಯಾಕ್ಸ್ ಎಲ್ಲ ಹಾಕಿಡ್ಬೋದು ಎಲ್ಲ ಗುಂಡಿದೆ.
ಸ್ನ್ಯಾಕ್ಸ್
ಅರೆಲ್ಲ ಅದಂತ ಕಲೆಕ್ಷನ್ ಎಲ್ಲಿದೆ ನೋಡೋಣ.
ಇದು ನೋಡಿ, ನನಗೆ ದೊಡ್ಡದು ಹಾಕಾಕ ರೈಸ್ ಹಾಕ್ಲಿಕ್ಕೆ ದೊಡ್ಡದು ಬೇಕಾಗೈತಿ. ಅದೇ ಇದು ತಗೊಳ್ಳ ಇದು ತಗೊಳ್ಳ ಅಂತ ರಾಣಿ ನಾನು ಡಿಸೈಡ್ ಮಾಡ್ತಾ ಇದ್ದೀವಿ. ಯಾವುದು ಇದು ಚೆನ್ನಾಗಿದೆ ಅಲ್ಲ ರೀ? ಯಾವ್ದು ಚೆನ್ನಾಗಿದೆ ಇದು?
ಹ್ಞೂ, ಇದೆ.
ಇದು ಚೆನ್ನಾಗಿದೆ ನೋಡಿ, ಹಿಂಗೆ ಲಾಕ್ ಭೀ ಹಾಕ್ಬೋದು ಇದು.
ಕರೆಕ್ಟಾಗಿ ಒಳಗಡೆ ಹೋಗೋದು ಸೇರ್ಸ್ಬೋದು.
ಹಾಂ, ಕರೆಕ್ಟಾಗಿ ಒಳಗೆ ಸೇರಿಸ್ಬೋದು. ಡಿಮಾರ್ಟ್ಗೆ ಹೋಗಿ ಎಲ್ಲ ಗ್ರೋಸ್ರಿ ನಮ್ಗೆ ಏನು ಬೇಕಲ್ಲ ಅದೆಲ್ಲನೂ ತೊಗೊಂಡು ಬಂದ್ವಿ ಇವಾಗ.
ಇಲ್ಲಡಿ ಒಂದ್ ಮಮ್ಮಿ ಇದು ತಗೊಂಡಲ್ಲೇ ದೋಸೆ ಮಾಡಕ್ಕೆ.
ನೋಡಿ, ಅದೊಂದು ತೆವೆ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಎಷ್ಟು ತೊಗೊಂಡು ಬಂದೀನಿ, ನಂಗೆ ಯಾವುದೂ ಒಂದು ಸೆಟ್ ಆಗ್ತಾ ಇಲ್ಲ.
ಮಮ್ಮ, ಆ ಕುಕ್ಕರಿ ಕೊಡ್ತಿ?
ಅದಕ್ಕೆ ನಾನು ಯಾವ ಕುರ್ಕುರಿ ಇದು ತೊಗೊಂಡು ಬಂದಿದ್ದೀನಿ. ಇದು ಚೆನ್ನಾಗಿದೆ. ನಮ್ಮ ತಳದ ಮನ್ಯಾಗೂ ಇದೇ ಯೂಸ್ ಮಾಡಿದ್ದೀವಿ ನಾವು. ನಂಗೆ ಚೆನ್ನಾಗಿ ಅನಿಸಿ ಇದನ್ನು ಮತ್ತೆ ತೊಗೊಂಡು ಬಂದಿದ್ದೀನಿ ನಾನು. ಆಮೇಲೆ ಮತ್ತೆ ಏನಂತೆ ನೋಡಿ, ಇದು ಎಷ್ಟು ಚೆನ್ನಾಗಿದೆಯಲ್ಲ, ಅದಕ್ಕೆ ಇದೊಂದು ತೊಗೊಂಡು ಬಂದಿದ್ದೀನಿ ಡಿಮಾರ್ಟಲ್ಲಿ. ಎಲ್ಲ ತೋರ್ಸ್ಕೊತ ಕೂತ್ರೆ ಟೈಮ್ ತುಂಬ ಬೇಕು. ಏನು ಮೇನ್ ಮೇನ್ ತೊಗೊಂಡು ಬಂದಿದ್ದೀನೋ ಅಷ್ಟು ತೋರಿಸ್ತೀನಿ. ಆಮೇಲೆ ನಾವು ಅಲ್ಲಿ ಹಿಂದೂ ಸಮಾಜೋತ್ಸವಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಿ ಚಂದ ವಿಡಿಯೋ ಮಾಡಿದ್ದೀವಿ, ಅದನ್ನು ನೋಡಿ. ಆಮೇಲೆ ಮೇನ್ ನನಗೆ ಇದನ್ನು ಬಾಟಲ್ ತೊಳಿಲಿಕ್ಕೆ ಬೇಕಾಗಿತ್ತು, ಇದು ಬ್ರಷ್, ಬಾಟಲ್ ಬ್ರಷ್.
ಮ್ಯಾಗಿ ಬಿ ತಿಂದಾಳೆ.
ಆಮೇಲೆ ಇವೇ ಬಾಟಲ್ ನೋಡಿ, ಡಿಮಾರ್ಟಲ್ಲಿ ಚೆನ್ನಾಗಿರುತ್ತೆ ಇವನು. ನೀವು ಯಾರಾದರೂ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಜಾಸ್ತಿ ಹುಡ್ಕ್ಯಾಡ್ತಾ ಇದ್ದೆ, ಇಲ್ಲಿ ಒಂದು ಸಿಕ್ತು. ಆಮೇಲೆ ಇದು ಒಂದು ಸಿಕ್ತು. ಇದು ನೋಡಿ, ಇದು ಚೆನ್ನಾಗಿದೆ. ಸ್ಟೀಲದೊಂದು ಪ್ಲಾಸ್ಟಿಕ್ದೊಂದು ತೊಗೊಂಡು ಬಂದಿರೋದು, ಚೆನ್ನಾಗಿದೆ. ನೀವು ಬೇಕಾದರೆ ಹೋಗಿ ಡಿಮಾರ್ಟಲ್ಲಿ ತೊಗೋರಿ. ಆಮೇಲೆ ಮತ್ತೆ ಏನು ಮೇನು ತೊಗೊಂಡೆ ಅಂದರೆ ಅಷ್ಟೇ. ಇವು ಒಂದು 4 ತೊಗೊಂಡು ನೋಡಿ, ಫ್ರಿಜ್ಜಲ್ಲಿ ಏನಾದರೂ ಹಾಕಿಡ್ಲಿಕ್ಕೆ ಅಂತ. ಮೊನ್ನೆ ಒಂದು 2 ತೊಗೊಂಡು ಬಂದಿದ್ವಿ, ಚಲೋ ಅನಿಸಿತ್ತು
ಮಮ್ಮಿ ನಂಗೋಸ್ಕರ ಪಾಸ್ತಾ ತಂದಿದ್ದಾಳೆ.
ನೋಡಿ. ಅವಳಿಗೋಸ್ಕರ ಆ್ಯಕ್ಚುಲಿ ನಾನು ಪಾಸ್ತಾ ತಂದಿರೋದು. ಸ್ಕೂಲ್ದಲ್ಲಿ ಯಾರ್ದೋ ನೋಡಿದಾಳೆ, ಅದಕ್ಕೆ ನಂಗೆ ಮಮ್ಮಿ ಪಾಸ್ತಾ ಬೇಕನ್ನತ್ತೇಳ ನಾನು ತೊಗೊಂಡು ಬಂದೆ. ಆಕಿಗೆ ಮಕಾನ ಇಷ್ಟ, ಅದಕ್ಕೆ ಮಕಾನ ತೊಗೊಂಡು ಬಂದೆ.
ಇದಿಷ್ಟ.
ಆಮೇಲೆ ಪಿಡಿಯಾಶೂರ್ ಎಲ್ಲ ಯಾರೆಲ್ಲ ಯೂಸ್ ಮಾಡ್ತೀರಿ ನಂಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ನಾನು ಇವರಿಗೆ ಪಿಡಿಯಾಶೂರ್ ಯೂಸ್ ಮಾಡ್ತೀನಿ, ಹಾಲಲ್ಲಿ ಮುಂಜಾನೆ ಹಾಕಿ ಕುಡಿಸ್ತೀನಿ. ನಡುಕ್ ಸ್ವಲ್ಪ ದಿನ ಬಿಟ್ಟಿದ್ದೆ, ಮತ್ತು ಈಗ ಕುಡಿಸ್ತಾ ಇದ್ದೀನಿ ಹಾಲಲ್ಲಿ. ಹಾಂ, ತೋರಿಸಿ ತೋರಿಸು ಅವ್ರಿಗೆ. ನಾ ತಿಂತೀನಿ ಅಂತ ಹೇಳು. ಈ ಕಡೆ ಬಾ, ಈ ಕಡೆ ಬಾ, ವಿಡಿಯೋದಾಗ ಈ ಕಡೆ ಬಂದು ಹೇಳಬೇಕು ವಿಡಿಯೋ.
ತಿಂತೀವಿ ತಿಂತೀವಿ ತಿಂತೀವಿ.
ಆಮೇಲೆ ತಿಂತಾಳೆ ಅವಳು. ಆಮೇಲೆ ಇದು ಡಿಮಾರ್ಟಲ್ಲಿ ಹೋದ ಸಲ ನಾವು ತೊಗೊಂಡು ಬಂದಿದ್ವಿ, ಮತ್ತೆ ಈಗ ತೊಗೊಂಡು ಬಂದಿದ್ದೀವಿ, ನಮಗೆ ಚಲೋ ಅನ್ಸಾನ.
ದೀದಿ ಮತ್ತೆ ನಾವ ತಿಂತೀವಿ. ದೀದಿ ಮತ್ತೆ ನಾವ ತಿಂತೀವಿ. ಓಕೆ.
ಖುಷಿ ನಂಗೆ ಮಾತಾಡಕ್ ಬಿಡಿ ಪ್ಲೀಸ್. ಓಕೆ, ನಿಮಗೂ ನಮಗೆ ಫ್ರಿಜ್ದಾಗ ಇಡಕ್ಕೆ ಚಲೋ ಅನ್ಸೈತಿ, ಅದಕ್ಕೆ ಇದನ್ನ ತೊಗೊಂಡು ಬಂದಿರೋದು. ಆಮೇಲೆ ಇದೊಂದು ಇದು ತೊಗೊಂಡು ಬಂದಿದ್ದೀನಿ ಡಬ್ಬ. ಆಮೇಲೆ ನಂಗೆ ರೈಸ್ ಹಾಕಿ ಇಡ್ಲಿಕ್ಕೆ ದೊಡ್ಡದು ಬೇಕಾಗಿತ್ತು, ಇದೇ ಥರ ಬೇಕಾಗಿತ್ತು, ಅದಕ್ಕೆ ನಾನು ಇದೊಂದು ತೊಗೊಂಡು ಬಂದಿದ್ದೀನಿ. ಆಮೇಲೆ ಅಲ್ಲಿ ಹಿಂದೂ ಸಮಾಜೋತ್ಸವ ಇತ್ತಂದೆಲ್ಲ, ಅಲ್ಲಿ ನಾನು ಇದನ್ನು ತೊಗೊಂಡು ಬಂದಿರೋದು. ಅಲ್ಲಿ ಎಷ್ಟು ಚಂದ ಚಂದ ಬಂದಿದ್ವಿ ಎಲ್ಲಾನು. ಕುರಿ ಬಾ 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 ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅದಕ್ಕೆ ನಾನು ಅವಾಗಿಂದ ಹೇಳ್ತಾ ಇದ್ದೆ ಖುಷಿ ನಿನಗೆ. ಅಪ್ಪಾ ಮ್ಯಾಲ ಒಕ್ಕೋತಿಯ, ಕಾಜಿದೆ ಇದು, ಮ್ಯಾಲ ಒಕ್ಕೊಂಡ್ರು ನೋಡಿ. ಬಾ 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 ಬಾಯ್. ಅರೇ ಆಯ್ತು, ಹೋಯ್ತು ಹೋಯ್ತು, ತಳ್ಕೊಂಡು ತಳ್ಕೊಂಡು ತಳ್ಕೊಂಡು. ಓ ಓಕೆ ಬಾ. ನೋಡಿ, ಇದೆರಡು ತೊಗೊಂಡು ಬಂದೆ. ಚೆನ್ನಾಗಿದೆ ಅಲ್ವಾ ಇದು? ನಾನು ಕಾರ್ತಿಕ್ ಮಾಸದಲ್ಲಿ ಒಂದು ತಿಂಗಳು ದೀಪ ಹಚ್ತೇವಲ್ಲ, ಅಲ್ಲಿ ಬಾಗಿಲು ಮುಂದೆ ಇಡಾನ ಎಲ್ಲ ಆಯಿಲ್ ಅದು ಬೀಳ್ತಾ ಇತ್ತು. ಇದು ಬಿದ್ದರೂ ಕೂಡ ಇಲ್ಲಿ ಬೀಳುತ್ತೆ, ಮತ್ತು ಕೆಳಗೆಲ್ಲ ಜಿಗುಟಾಗಲ್ಲ. ಅದಕ್ಕೆ ನಾನು ಇದೇ ಈ ಥರ ನಂಗೆ ಇಷ್ಟ ಆಯ್ತು ನಾನು ತೊಗೊಂಡು ಬಂದೆ ನಾನು. ಆಮೇಲೆ ತುಳಸಿ ಗಿಡಕ್ಕೊಂದು ತೊಗೊಂಡು ಬಂದೆ. ನಾನು ಯಾವಾಗೂ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಇಡ್ತೀನಿ, ಅದಕ್ಕೆ ಈ ಥರದ್ದೊಂದು ತೊಗೊಂಡು ಬಂದೆ. ನೋಡಿ ಚೆನ್ನಾಗಿದೆನಾ? ದೀಪ ಆರಲ್ಲ, ಅದಕ್ಕೆ ಇದನ್ನು ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ, ನಂಗೆ ಎರಡು ಕ್ಯೂಟ್ ಅನ್ನಿಸ್ತ, ನಾನು ಚಲೋ ಅನ್ನಿಸ್ತು ಅನ್ನೋಣ ನಾನು ತೊಗೊಂಡು ಬಂದೆ. ಚೆನ್ನಾಗಿದೆ. ಇಷ್ಟ ಆಯಿತು ನೋಡಿ ನಮ್ಮ DMart shopping. ಆಮೇಲೆ ಎಲ್ಲ ಸ್ವಲ್ಪ ತಿರ್ಗಾಡ್ದು ಎಂಜಾಯ್ ಮಾಡ್ದು. ಸಾಟ್ ಯಾವ ತೋರಿಸಿಲ್ಲ,
ಚಾಕ್ಲೇಟ್
ಎಲ್ಲ ತೋರಿಸ್ಕೊತ ಕೂತ್ರೆ ಲೇಟ್ ಆಗುತ್ತೆ. ದಿಯ ಆಕೆ ಡಾರ್ಕ್ ಫ್ಯಾಂಟಸಿ ತೋರಿಸಿಲ್ಲ ಅಂತ ಇದ್ದಾಳೆ ನೋಡಿ. ಡಾರ್ಕ್ ಫ್ಯಾಂಟಸಿ ತೋರಿಸಿಲ್ಲ ಅಂತ ಇದ್ದಾಳೆ ದಿಯಾ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಏನಾಯ್ತು ಏನಾಯ್ತು? ಚಿಕ್ಕ ನೀರು ಕೊಡು, ಹೋಗು ಹೋಗು ಹೋಗು. ಹಿಂದೂ ಸಮಾಜೋತ್ಸವಕ್ಕೆ ಹೋಗಿದ್ದು, ಅಲ್ಲಿ ವಿಡಿಯೋ ಮಾಡೀವಿ, ಅದೇ ವಿಡಿಯೋ ಹಾಕ್ತೀವಿ, ನೀವು ನೋಡಿ.
ನೋಡಿ.
ನೋಡಿ ದಿಯಾ ಒಂದು ಸ್ವಲ್ಪ ಒಂದಿಷ್ಟು ತೋರಿಸ್ತಾಳಂತೆ. ಎಲ್ಲ ಗ್ರೋಸರಿ ಆದ ಇದೆಲ್ಲ ತೊಗೊಂಡು ಬಂದಿದ್ವಿ, ಎಲ್ಲನೂ ತೋರ್ಸೋಕ್ಕಾಗಲ್ಲ ಈಗ. ಆ್ಯಕ್ಚುಲಿ ಏನು ಗೊತ್ತಾ, ತರೋದು ಒಂದು ಕೆಲಸ, ಎಲ್ಲನೂ ಡಬ್ಬಿಗಳು ಫಿಲ್ ಮಾಡೋದು ಒಂದು ಕೆಲಸ. ಎಲ್ಲನೂ ಹಾಕಬೇಕು, ಇನ್ನೆಲ್ಲ ಎತ್ತಿಡಬೇಕು ಯಾವ್ಯಾವ ಜಾಗಕ್ಕೆ ಅಂತ. ಇನ್ನು ನೋಡಿ ನಮ್ಮ ಕೆಲಸ ಎಲ್ಲ ಶುರು ಆಗುತ್ತೆ. ಬನ್ನಿ ಎಲ್ಲರೂ ಹೋಗಿ ಎತ್ತಿಟ್ಬಿಡ್ತೀವಿ. ಅಷ್ಟೇ. ಓಕೆ, ಬಾಯ್. ಈ ವಿಡಿಯೋ ಇಷ್ಟ ಆದರೆ like, share, comment, subscribe, bell icon. Taj Mahal ನಮಗೆ ಚಾಪುಡಿ, ತಾಜ್ ಮಹಲ್ ಚಾಪುಡಿ ನಂಗೆ ಇಷ್ಟ ಆಗೈತಿ ಇತ್ತೀಚೆಗೆ. ನಾನು ಯಾವಾಗೂ ರೆಡ್ ರೆಬಲ್ ಯೂಸ್ ಮಾಡ್ತಿದ್ದೆ, ನಂಗೆ ಈಗ ತಾಜ್ ಮಹಲ್ ಇಷ್ಟ ಆಗಿದೆ. ಅದಕ್ಕೆ ನಾನು ಇದೇ ಯೂಸ್ ಮಾಡ್ತಾ ಇರೋದ್ರಿಂದ ಇದೇ ತೊಗೊಂಡು ಬಂದಿರೋದು. ಮತ್ತು ನನಗೆ ಇದು ಇಷ್ಟ ಆಗಿದೆ ಇವಾಗ ಇವಾಗ, ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಆಯಿತು, ಓಕೆ. ಹಾಂ ದೀದಿ, ಹಿಂಗೆ ಮಾಡಿ. ಬಾಯ್.